ಶಿರಸಿ ನಗರದಲ್ಲಿ ಅನಾಥ ಸ್ಥಿತಿಯಲ್ಲಿ ಇದ್ದ ಹರಿಹರ ಗಣಪತಿ ಹೆಗಡೆ ಎನ್ನುವ ಅನಾರೋಗ್ಯ ಪೀಡಿತ ವ್ಯಕ್ತಿಯನ್ನ ರಕ್ಷಿಸಿ ತಮ್ಮ ಪುನೀತ್ ರಾಜ್ಕುಮಾರ್ ಆಶ್ರಮ ಧಾಮ ಅನಾಥಾಶ್ರಮಕ್ಕೆ ಕರೆತಂದ ನಾಗರಾಜ ನಾಯ್ಕ್. ಶಿರಸಿ ನಗರ ವ್ಯಾಪ್ತಿಯಲ್ಲಿ ಕಳೆದ ಹಲವು ತಿಂಗಳುಗಳಿಂದ ರಸ್ತೆಯ ಮೇಲೆ ತಿರುಗಾಡುತ್ತಿರುವ ಬಗ್ಗೆ ಹಾಗೂ ಆ ವ್ಯಕ್ತಿಯು ಸರಿಯಾಗಿ ನಡೆದಾಡಲು ಆಗದ ಸ್ಥಿತಿಯಲ್ಲಿ ಇರುವ ಬಗ್ಗೆ ಶಿರಸಿ ನಗರ ಠಾಣೆ ಮಾಹಿತಿ ಬಂದಂತೆ ಈ ವ್ಯಕ್ತಿಯನ್ನು ವಿಚಾರಿಸಲಾಗಿ ಈ ವ್ಯಕ್ತಿ ಯಾವುದೇ ಮಾಹಿತಿ ನೀಡದೇ ಇದ್ದುದರಿಂದ ಸಿದ್ದಾಪುರದ ಮುಗದೂರಿನಲ್ಲಿ ನಾವು ನೋಡುತ್ತಿರುವ ಪುನೀತ್ ರಾಜ್ಕುಮಾರ್ ಆಶ್ರಮಧಾಮ ಅನಾಥಾಶ್ರಮ ಈ ವೃದ್ಧ ವ್ಯಕ್ತಿಯನ್ನ ಕಳುಹಿಸಿಕೊಡುವ ಬಗ್ಗೆ ಶಿರಸಿ ನಗರ ಠಾಣೆಯ ಪೊಲೀಸರು ನನ್ನಲ್ಲಿ ತಿಳಿಸಿದ್ದು, ನಾನು ಶಿರಸಿಗೆ ಹೋಗಿ ಆ ವ್ಯಕ್ತಿಯನ್ನ ಆಶ್ರಮಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ವ್ಯಕ್ತಿಯು ಗಡ್ಡ ಹಾಗೂ ಕೂದಲು ಬೆಳೆದು ಗುರುತು ಸಿಗದ ಸ್ಥಿತಿಯಲ್ಲಿ ಇದ್ದನು ಮತ್ತು ಬಟ್ಟೆಯಲ್ಲೇ ಮಲಮೂತ್ರ ಮಾಡಿಕೊಂಡು ದುರ್ವಾಸನೆ ಬರುತ್ತಿತ್ತು. ನಾನು ನಮ್ಮ ತಂಡದೊಂದಿಗೆ ಶಿರಸಿಗೆ ಹೋಗಿ ಈ ವ್ಯಕ್ತಿಯನ್ನ ಆಶ್ರಮಕ್ಕೆ ಕರೆತಂದು ಆತನ ಕೂದಲು ಕಟಿಂಗ್ ಮಾಡಿ ಗಡ್ಡ ತೆಗೆದು ಆತನನ್ನ ಶುಚಿಗೊಳಿಸಿ ಮಾತನಾಡಿಸಿದಾಗ ಆತನು ತನ್ನ ಹೆಸರನ್ನ ಹರಿಹರ ಗಣಪತಿ ಹೆಗಡೆ ಹುತ್ಗಾರ್ ಎಂದು ಹೇಳುತ್ತಿದ್ದಾನೆ. ಇವರ ಪರಿಚಯದವರು ಅಥವಾ ಸಂಬಂಧಿಗಳು ಇದ್ದಲ್ಲಿ ಶಿರಸಿ ನಗರ ಠಾಣೆಗೆ ಅಥವಾ ನನ್ನ eight zero seven three one nine seven four three nine ನಂಬರಿಗೆ ಸಂಪರ್ಕಿಸಬೇಕೆಂದು ಪುನೀತ್ ರಾಜ್ಕುಮಾರ್ ಆಶ್ರಮಧಾಮ ಅನಾಥಾಶ್ರಮದ ನಾಗರಾಜ ನಾಯ್ಕ ಅವರು ತಿಳಿಸಿದ್ದಾರೆ.
ಆರಂಭ ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ ರವಿಚಂದ್ರ ಧ್ರುವತಾರೆ ಆನಂದ ಪ್ರೇಮ ರಾಗ. ಏನು
ಚೆನ್ನಾಗಿದೆಯಲ್ಲ ಹಾಡು, ಸೂಪರ್.
ಶಿವರಾಮ್ ಶಿವರಾಮ್ ಬಾರಲ್ಲೇ ಬಾರಲ್ಲೇ ಮಚಂದ್ರಕಿ ಬಾರಲ್ಲೇ ಬಾರಲ್ಲೇ ಮಚಂದ್ರಕಿ ಓಹೋ ಹೋ ಲಾ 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 ಆಲದಲ್ಲಿ ಆರಂಭ ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ ಇಬ್ಬನಿ ಕರಗಿಸು ಮುದುಡಿ.
ನಮಸ್ಕಾರ.
ನಮ್ದು ಕರೆಂಟ್ ಟೈಮ್ ಕಾಂಟ್ಯಾಕ್ಟ್.
ಅಲ್ಲ, ನೀನು ಈ ನಮಸ್ಕಾರ ಮಾಡೋದ್ ನೋಡಿದ್ರೆ ಮುಂದಿನ ಸಲ ಇಲೆಕ್ಷನ್ ನಿಲ್ಸ್ಬೇಕು ನಿನಗೆ ಅನಿಸ್ತದೆ. ಹಾ, ಇಲೆಕ್ಷನ್ ನಿಲ್ತೀಯಾ?
ನಾನು no politics, politics no, politics no, politics no, impossible.
ಹಾ, what is no impossible. ಹಾ, ರಾಜಕೀಯ ಮಾಡೋದಿಲ್ಲ ನೀನು.
ಇಲ್ಲ
ಮತ್ತೇನ್ ಮಾಡ್ತೀಯ? ಮತ್ತೇನ್ ಮಾಡ್ತೀಯ?
ಅಡಿಕೆ ಅಡಿಕೆ ಬರಲ್ಲ.
ಅಡಿಕೆ ವ್ಯಾಪಾರ. ಹಾ, ತೋಟ, ಕೃಷಿ ಮಾಡ್ತೀಯ? ಕೃಷಿ,
ಯಾ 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 ಯಾ
ನಿನ್ ಕೃಷಿಯಲ್ಲಿ ಆಸಕ್ತಿ ಇದೆ.
ಹೌದು
ಹಾಗಿದ್ರೆ ಇನ್ ಮುಂದೆ ನಾನು ನೀನು ಫ್ರೆಂಡ್ಸ್.
ಹಾಂ
ಹಾ, ಏನ್ ಹೇಳು? ಸ್ನೇಹಿತರು.
ಮಿತ್ರ ಮಿತ್ರರು
ಹಾ, ಮಿತ್ರರು. ಹಾ, ವೆರಿ ಗುಡ್, ಮಿತ್ರರು. ಹಾ, ನಾನು ಸ್ನೇಹ ಮಾಡಕ್ ನಿನ್ಗೆ ಒಪ್ಪಿಗೆ ಇದೆಯಲ್ಲ?
ಹಾಂ
ಹಾ, ಓಕೆ, ನಮಸ್ಕಾರ,
ನಮಸ್ಕಾರ ನಮಸ್ಕಾರ. ವಿಷಯ ಮಾಡಿದ ನಿಮಗೆ ನಿಮಗೆ ತುಂಬ ಧನ್ಯವಾದ.
ಧನ್ಯವಾದ.
Thanks thanks.
Okay okay.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ ಹಿಪ್ ಹಾಪ್ ಕೆಫೆ. ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butter scotch, strawberry, pista, mango, pineapple, chocolate, black currant, mango pista, butter scotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number Lokesh nine double four nine one seven five six two nine ಹಾಗೂ Nagendra eight two double seven seven five one double nine two.